ಆತ್ಮೀಯರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಚಾಣಕ್ಯ ಯಾರು, ಚಾಣಕ್ಯನ ಹುಟ್ಟಿನ ಮೂಲ ಯಾವುದು, ಹಾಗೆಯೇ ಚಾಣಕ್ಯ ತನ್ನ ಜುಟ್ಟನ್ನು ಯಾಕಾಗಿ ಬಿಟ್ಟ ಅನ್ನುವಂಥದ್ದನ್ನು ನಿನ್ನೆಯ ವಿಡಿಯೋದಲ್ಲಿ ಆ ಕಥೆಯನ್ನು ಹೇಳಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಅದನ್ನೇ ಮುಂದುವರಿದ ಭಾಗವಾಗಿ ಮುಂದೆ ಏನಾಯಿತು ಅನ್ನುವಂಥದ್ದನ್ನು ಈಗ ನೋಡೋಣ. ಕಾಲ ಕ್ರಿಸ್ತಪೂರ್ವ 326. ಗಂಗಾ ನದಿಯ ದಡದ ಮೇಲೆ ಮಗಧ ರಾಜ್ಯ ತನ್ನ ಪ್ರಾಬಲ್ಯವನ್ನು ಮೆರೆದಿತ್ತು. ಆ ರಾಜ್ಯದ ಮೂಲ ದೊರೆ ಮಹಾನಂದಿ. ಇವನಿಗೆ ಮುರಾದೇವಿ ಹಾಗೂ ಸುನಂದಾದೇವಿ ಎಂಬ ಇಬ್ಬರು ಹೆಂಡತಿಯರಿದ್ದರು. ಹಿರಿಯ ರಾಣಿ ಮುರಾದೇವಿ, ಈಕೆ ಅತ್ಯಂತ ಕೆಳವರ್ಗ, ಕೆಳಜಾತಿಯಲ್ಲಿ ಹುಟ್ಟಿದವಳಾದ್ದರಿಂದ ಕಿರಿಯಳಾದ ಸುನಂದಾದೇವಿಯೇ ಪಟ್ಟದ ರಾಣಿಯಾಗಿ ನೇಮಿಸಲ್ಪಡುತ್ತಾಳೆ. ಮುರಾದೇವಿಗೆ ಮೌರ್ಯ ಎಂಬ ಬಹಳ ಪ್ರಸಿದ್ಧನಾದ ಹಾಗೂ ಪರಾಕ್ರಮಶಾಲಿಯಾದ ಮಗನಿದ್ದ. ಮಹಾನಂದಿಗೆ ಮಹಾಪದ್ಮ ಎಂಬ ಒಬ್ಬ ಸಾಕು ಮಗನಿದ್ದ. ಅವನನ್ನು ರಾಜ ತನ್ನಿಂದ ದೂರವೇ ಇಟ್ಟು ಬೆಳೆಸಿದ್ದ. ಅವನು ಕ್ಷಾತ್ರವಿದ್ಯೆಯಲ್ಲಿ ಪರಿಣತಿ ಪಡೆದಿದ್ದರೂ ಕ್ಷೌರಿಕ ವೃತ್ತಿಯನ್ನು ಮಾಡುತ್ತಿದ್ದ. ಅನಂತರ ಅರಮನೆಯ ಕ್ಷೌರಿಕನಾಗಿ ಬಂದು ಸೇರಿದ. ಒಮ್ಮೆ ಸಮಯ ಸಂದರ್ಭ ನೋಡಿ ದೊರೆಯ ಎದುರಿಗೆ ತನ್ನ ಯುದ್ಧ ಕೌಶಲ ಪರಾಕ್ರಮಗಳನ್ನು ಪ್ರದರ್ಶಿಸುತ್ತಾನೆ. ದೊರೆಯು ಬಹಳ ಸಂತೋಷಗೊಂಡು ಇವನಿಗೆ ಸೇನಾಪತಿ ಹುದ್ದೆಯನ್ನು ನೀಡುತ್ತಾನೆ. ಮುದಿತನದಿಂದ ಹಾಗೆ ಅನಾರೋಗ್ಯ ಪೀಡಿತನಾಗಿದ್ದಂತಹ ಮಹಾನಂದಿಯ ಬಗ್ಗೆ ತಿರಸ್ಕಾರಗೊಂಡಿದ್ದ ಕಿರಿಯ ರಾಣಿ ಸುನಂದಾದೇವಿ ಈ ತರುಣ ಶೂರ ಸೇನಾಪತಿ ಮಹಾಪದ್ಮನೆಡೆಗೆ ಆಕರ್ಷಿತಳಾಗುತ್ತಾಳೆ. ಇಬ್ಬರೂ ಸೇರಿ ಮೋಸದಿಂದ ಮಹಾನಂದಿಯನ್ನ ಕೊಂದು ಮಹಾರಾಜರು ಕಾಯಿಲೆಯಿಂದಾಗಿ ಮರಣ ಹೊಂದಿದ್ದಾರೆ ಎಂಬ ಸುದ್ದಿಯನ್ನು ಹಬ್ಬಿಸುತ್ತಾರೆ. ಅನಂತರ ಮಹಾಪದ್ಮ ತಾನೇ ಮುಂದಿನ ರಾಜ ಎಂದು ಸುನಂದಾದೇವಿಯೊಡನೆ ತಾನು ಮದುವೆಯಾಗಿದ್ದು ಅವಳೇ ಪಟ್ಟದ ರಾಣಿಯಾಗಿ ಮುಂದುವರಿಯುತ್ತಾಳೆ ಎಂದು ಘೋಷಿಸುತ್ತಾನೆ. ಜನರು ಮೊದಮೊದಲು ಈ ವಿಷಯವನ್ನು ಆಡಿಕೊಂಡರೂ ಅನಂತರ ಅದನ್ನು ಮರೆತು ತಮ್ಮ ರಾಜನೆಂದು ಆತನನ್ನು ಒಪ್ಪಿಕೊಳ್ಳುತ್ತಾರೆ. ಮಹಾಪದ್ಮನಾದರೂ ತನ್ನ ಪರಾಕ್ರಮದಿಂದ ಕಾಶಿ, ಕೋಸಲ, ಕುರು, ಪಾಂಚಾಲ, ಮೈಥಿಲಿ, ಶೂರಸೇನ, ಹೈಹಯ, ಕಳಿಂಗ, ಅಶ್ಮತ ಮೊದಲಾದ ದೇಶಗಳನ್ನು ಗೆದ್ದು ಸಮರ್ಥನಾದ ದೊರೆ ಎನಿಸಿಕೊಳ್ಳುತ್ತಾನೆ. ಅಲ್ಲದೆ ಆತ ಎರಡನೆಯ ಪರಶುರಾಮ ಅನ್ನುವಂಥ ಬಿರುದನ್ನು ಕೂಡ ಪಡೆದಿರುತ್ತಾನೆ.
ಮಹಾಪದ್ಮನಿಗೆ ಸುನಂದೆಯಲ್ಲಿ ಒಟ್ಟಿಗೆ 9 ಗಂಡು ಮಕ್ಕಳು ಜನಿಸುತ್ತಾರೆ. ಅವರ ಹೆಸರು ಹೀಗಿದೆ: ಉಗ್ರಸೇನ, ಪಾಂಡುಕ, ಪಾಂಡುಗತಿ, ಭೂತಪಾಲ, ರಾಷ್ಟ್ರಪಾಲ, ಗೋವಿಷಾಣಕ, ದಶಸಿದ್ಧಕ, ಕೈವರ್ತ ಮತ್ತು ಧನ ಎಂಬುದಾಗಿ ಇರುತ್ತದೆ. ಕ್ಷತ್ರಿಯ ದ್ವೇಷ ಹಾಗೂ ಬ್ರಾಹ್ಮಣ ದ್ವೇಷ ತುಂಬಿಕೊಂಡಿದ್ದ ಮಹಾಪದ್ಮನು ಜೈನ ಹಾಗೂ ಬೌದ್ಧರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದ. ತಾನು ಇಳೆಯ ವಯಸ್ಸಿನಲ್ಲಿ ಜೈನ ಮತಕ್ಕೆ ಪರಿವರ್ತಿತನಾಗಿ ಸರ್ವಾರ್ಥ ಸಿದ್ಧಿ ಎಂದು ಹೆಸರು ಬದಲಿಸಿಕೊಂಡು ಕಟ್ಟಾ ಜೈನ ಧರ್ಮ ಪಾಲಿಸುತ್ತಾನೆ. ಅಲ್ಲದೆ ಅದೇ ಸಂದರ್ಭದಲ್ಲಿ ಅವನಿಗೆ ಪಾರ್ಶ್ವವಾಯು ಬಡಿದದ್ದರಿಂದ ಆಡಳಿತವನ್ನು ಅವನು ಮಕ್ಕಳಿಗೆ ಬಿಟ್ಟುಕೊಡುತ್ತಾನೆ. ಹಿರಿಯ ಮಗ ಉಗ್ರಸೇನ ನಂದ ದೊರೆಯಾದ. ಸಮರ್ಥ ಬ್ರಾಹ್ಮಣ ಮಂತ್ರಿ ಅಮಾತ್ಯ ರಾಕ್ಷಸನು ಉಳಿದ ಅಧಿಕಾರಿ ವರ್ಗದವರನ್ನು ಹಿಡಿತದಲ್ಲಿ ಇಟ್ಟುಕೊಂಡು ರಾಜ್ಯದ ಆಡಳಿತವನ್ನು ಚೆನ್ನಾಗಿಯೇ ನಡೆಸುತ್ತಾನೆ. ನವನಂದರು ಬೆಳೆದು ದೊಡ್ಡವರಾದಂತೆ ಹಿರಿಯ ರಾಣಿ ಮುರಾದೇವಿಯ ಮಗ ಮೌರ್ಯನ ಕುರಿತು ಅವರಿಗೆ ಭಯ ಆವರಿಸತೊಡಗುತ್ತದೆ. ಜನಾನುರಾಗಿಯೋ ಪರಾಕ್ರಮಶಾಲಿಯೋ ಆಗಿದ್ದ ಅವನ ಮಗ ಚಂದ್ರಗುಪ್ತ ತೇಜಸ್ವಿ ಲಕ್ಷಣಗಳಿಂದ ಕಂಗೊಳಿಸುತ್ತಿದ್ದ. ಹಾಗೆಯೇ ಮೌರ್ಯನ ಜೊತೆಗೆ 100 ಜನ ಶಿಷ್ಯಂದಿರು ಅವನ ಮಕ್ಕಳಂತೆ ಸದಾ ಅವನ ಬೆಂಗಾವಲಾಗಿದ್ದರು. ಮೌರ್ಯನ ಈ ಬೆಳವಣಿಗೆ ನವನಂದರಿಗೆ ಸಹಿಸಲಾಗಲಿಲ್ಲ. ಅವರು ಮೌರ್ಯನ ವಂಶವನ್ನು ನಿರ್ನಾಮ ಮಾಡಬೇಕು ಎಂದು ಷಡ್ಯಂತ್ರವನ್ನು ರೂಪಿಸುತ್ತಾರೆ. ಪಾಟಲಿಪುತ್ರದಲ್ಲಿದ್ದ ನೆಲಮಾಳಿಗೆಯಲ್ಲಿ ರಾಜ್ಯದ ಗುಪ್ತ ನಿಧಿಯನ್ನು ಇಡಲಾಗುತ್ತಿತ್ತು. ಅಲ್ಲಿ ಎಲ್ಲವೂ ಸರಿಯಿದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಲು ನವನಂದರು ಮೌರ್ಯನಿಗೆ ಜವಾಬ್ದಾರಿ ಹೊರಿಸಿದರು. ಮೌರ್ಯನಾದರೂ ಇದು ರಾಜಕಾರ್ಯ ಎಂದು ಒಪ್ಪಿ ತನ್ನ ಮಗ ಚಂದ್ರಗುಪ್ತ ಹಾಗೂ 100 ಜನ ಶಿಷ್ಯರೊಂದಿಗೆ ನೆಲಮಾಳಿಗೆಯನ್ನು ಪ್ರವೇಶಿಸುತ್ತಾನೆ. ಮೌರ್ಯ ಸಂತಾನ ಪೂರ್ತಿಯಾಗಿ ನೆಲಮಾಳಿಗೆಯಲ್ಲಿ ಇಳಿಯುತ್ತಿದ್ದಂತೆ ನವನಂದರು ನೆಲಮಾಳಿಗೆಯ ಹೊರಬಾಗಿಲು ಮುಚ್ಚಿಸಿಬಿಟ್ಟರು. ಒಳಗೆ ಸಿಕ್ಕಿಕೊಂಡ ಮೌರ್ಯ ಪರಿವಾರ ದಾರಿ ಕಾಣದೆ ವಿಲವಿಲನೆ ಒದ್ದಾಡುವಂತಾಯಿತು. ಅಲ್ಲದೆ ಇದು ನವನಂದರು ಹೊಂಚು ಹಾಕಿ ಮಾಡಿದ ಕುತಂತ್ರ ಎಂಬುದು ಮನದಟ್ಟಾಯಿತು. ಈಗ ಏನು ಮಾಡಬೇಕು ಎಂದು ಎಲ್ಲರೂ ಯೋಚಿಸತೊಡಗಿದರು. ನೆಲಮಾಳಿಗೆಯಲ್ಲಿ ದವಸ ಧಾನ್ಯದ ಸಂಗ್ರಹ ಕೂಡ ಇತ್ತು. ಆದರೆ ಅದನ್ನು ಎಲ್ಲರೂ ಉಪಯೋಗಿಸಿದರೆ ಕೆಲವೇ ದಿನಗಳಲ್ಲಿ ಅದು ತೀರಿ ಹೋಗಿ ಎಲ್ಲರೂ ಕೂಡ ತೀರಿ ಹೋಗುವ ಹಾಗಾಗ್ತಿತ್ತು. ಆಮೇಲೆ ಎಲ್ಲರೂ ಕೂಡ ಹಸಿವೆಯಿಂದ ತೀರಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಯಾರಾದರೂ ಒಬ್ಬರು ದವಸ ಧಾನ್ಯ ತಿನ್ನುತ್ತಾ ಬಹಳ ದಿನ ಬದುಕಬಹುದು. ಅನಂತರ ಅವನು ನವನಂದರ ಮೇಲೆ ಸೇಡು ತೀರಿಸಿಕೊಳ್ಳಬಹುದು ಎಂದು ಮೌರ್ಯ ಪ್ರಸ್ತಾಪಿಸುತ್ತಾನೆ.
ಆಗ ಮಕ್ಕಳೆಲ್ಲರೂ ಒಕ್ಕೂರಲಿನಿಂದ ಮೌರ್ಯನೇ ಆ ದವಸ ಧಾನ್ಯ ತಿನ್ನುತ್ತಾ ಬದುಕಬೇಕೆಂದು ತಾವು ಎಲ್ಲರೂ ಉಪವಾಸ ಬೀಳಲು ಸಿದ್ಧ ಎಂದು ಘೋಷಿಸುತ್ತಾರೆ. ಆದರೆ ಮೌರ್ಯ ಇದಕ್ಕೆ ಒಪ್ಪುವುದಿಲ್ಲ. ತಾನು ವಯಸ್ಸಾದವನು, ಒಂದು ವೇಳೆ ತಾನು ಬದುಕಿದರೂ ನವನಂದರು ಮತ್ತೊಂದು ಉಪಾಯವನ್ನು ಮಾಡಿ ತನ್ನನ್ನು ಕೊಲ್ಲದೇ ಬಿಡರು ಎಂದು ಕೂಡ ಹೇಳಿದ. ಈಗ ಎಲ್ಲರೂ ಕಿರಿಯವನಾದ ರಾಜಕುಮಾರ ಚಂದ್ರಗುಪ್ತನು ಈ ದವಸ ಧಾನ್ಯ ತಿಂದು ಬದುಕಬೇಕೆಂದು ಮೌರ್ಯ ಸಹಿತ 100 ಜನ ಶಿಷ್ಯರು ಉಪವಾಸ ಬೀಳಬೇಕು ಎಂದು ನಿರ್ಣಯಿಸುತ್ತಾರೆ. ಚಂದ್ರಗುಪ್ತ ತನ್ನ ತಂದೆ ಹಾಗೂ 100 ಜನ ಅಣ್ಣಂದಿರು ತನ್ನ ಕಣ್ಣೆದುರೇ ಉಪವಾಸ ಬಿದ್ದು ನರಳಿ ನರಳಿ ಸಾಯುತ್ತಿರುವುದನ್ನು ಕಣ್ಣಾರೆ ಕಂಡು ಕುದ್ದು ಹೋದ. ಹಾಗೆಯೇ ನವನಂದರ ವಿರುದ್ಧ ಪ್ರತೀಕಾರ ತೆಗೆದುಕೊಂಡೇ ತೀರಬೇಕು ಎಂದು ಮನದಲ್ಲೇ ಪ್ರತಿಜ್ಞೆ ಮಾಡಿದ. ಹಲವು ತಿಂಗಳುಗಳು ಉರುಳುತ್ತವೆ. ಮೌರ್ಯ ಸಂತಾನ ಸಂಪೂರ್ಣವಾಗಿ ನಾಶವಾಗಿರಬಹುದು ಎಂಬ ಭರವಸೆಯೊಂದಿಗೆ ನವನಂದರು ನೆಲಮಾಳಿಗೆಯ ಬಾಗಿಲು ತೆರೆಸುತ್ತಾರೆ. ಅಮಾತ್ಯ ರಾಕ್ಷಸ ಒಳಗೆ ಇಳಿದು ಬರುತ್ತಾನೆ. 101 ಹೆಣಗಳು ಕೊಳೆತು ನಾರುತ್ತಿರುವುದನ್ನು ಕಂಡು ಮೂಗು ಮುಚ್ಚಿಕೊಳ್ಳುತ್ತಾನೆ. ಹಾಗೆಯೇ ಚಂದ್ರಗುಪ್ತ ಒಬ್ಬನೇ ಬದುಕಿದ್ದನ್ನು ಕಂಡು ಆಶ್ಚರ್ಯಗೊಳ್ಳುತ್ತಾರೆ. 8 ವರ್ಷದ ಬಾಲಕ ಏನು ಮಾಡಿಯಾನು ಎಂಬ ಉದಾಸೀನದಿಂದ ಅವನನ್ನು ಹೊರಗೆ ಕರೆದುಕೊಂಡು ಬರುತ್ತಾನೆ. ನವನಂದರು ಇದೆಲ್ಲ ಆಕಸ್ಮಿಕವಾಗಿ ಆಗಿ ಹೋಯಿತಪ್ಪ ಎಂದು ಹುಸಿ ಕಣ್ಣೀರು ಸುರಿಸಿ ನಾಟಕವಾಡುತ್ತಾನೆ. ಅದೇ ಸಂದರ್ಭದಲ್ಲಿ ಸಿಂಹಳದ ರಾಜನಿಂದ ಅವರಿಗೊಂದು ಆಹ್ವಾನ ಬಂದಿರುತ್ತದೆ. ಒಂದು ಪಂಜರದಲ್ಲಿ ಸಿಂಹವೊಂದನ್ನು ಕಳಿಸಿಕೊಟ್ಟಿರುತ್ತಾರೆ. ಆ ಪಂಜರವನ್ನು ಒಡೆಯದೆ ಆ ಸಿಂಹವನ್ನು ಹೊರತರಬೇಕು ಎಂಬುದು ಅವರ ಸವಾಲಾಗಿತ್ತು. ನವನಂದರ ತಲೆಯಲ್ಲಿ ಮತ್ತೆ ದುರ್ಬುದ್ಧಿ ಸುಳಿಯಿತು. ಚಂದ್ರಗುಪ್ತನು ಆ ಸಿಂಹದ ಬಾಯಲ್ಲಿ ಸಿಕ್ಕಿ ಸಾಯಲಿ ಎಂದು ಆ ಸವಾಲು ಎದುರಿಸಲು ಅವನನ್ನು ಕಳುಹಿಸಿದರು. ಚಂದ್ರಗುಪ್ತ ಧೈರ್ಯದಿಂದ ಆ ಸವಾಲು ಸ್ವೀಕರಿಸಿದ. ಸಿಂಹವನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿದ. ಸಿಂಹವು ಪಂಜರ ರಕ್ಷಕರು ಈಟಿಯನ್ನು ತೋರಿಸಿದತ್ತ ತಿರುಗುತ್ತಾ ಅಪ್ಪಟ ಸಿಂಹದಂತೆಯೇ ವರ್ತಿಸುತ್ತಿತ್ತು. ಅದನ್ನು ಚೆನ್ನಾಗಿ ಪರೀಕ್ಷಿಸಿದ ಚಂದ್ರಗುಪ್ತ ಒಂದು ಉರಿಯುವ ಕೊಳ್ಳಿಯನ್ನು ತರಿಸಿ ಸರಳುಗಳ ಮೂಲಕ ಆ ಸಿಂಹಕ್ಕೆ ತಗುಲಿಸಿದ. ಆ ಮೇಣದ ಸಿಂಹ ಕರಗಿ ಹೋಯಿತು. ಚಂದ್ರಗುಪ್ತನಿಂದಾಗಿ ಮಗಧದ ಮಾನ ಉಳಿಯಿತು ಎಂದು ಜನ ಕೊಂಡಾಡುತ್ತಾರೆ. ಮುಂದೆ ಚಂದ್ರಗುಪ್ತ ಹೇಗೆ ಬೆಳೆಯುತ್ತಾನೆ, ಚಾಣಕ್ಯನ ಶಿಷ್ಯ ಹೇಗೆ ಆಗುತ್ತಾನೆ, ಹೇಗೆ ಆ ಸುಯೋಗ ಆತನಿಗೆ ದೊರೆಯುತ್ತದೆ ಅನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ನಿಮ್ಮೆದುರಿಗೆ ಈ ಕಥೆಯನ್ನು ಹೇಳಲಿಕ್ಕಿದ್ದೇನೆ. ವೀಕ್ಷಕರೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.